Hi, welcome back to my channel. So ನಾನಿವತ್ತು ಮಾಡ್ತಾ ಇದ್ದೇನೆ ಗೀ ರೋಸ್ಟ್. ಇದು ನಾನು ಮಾಡುವ ರೀತಿ ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಹೇಳಿದರೆ, ಒಂದು ಹತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ, ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸೋಂಪು, ಒಂದು ಸ್ಪೂನ್ ಪೆಪ್ಪರ್, ಮೂರು ಲವಂಗ, ಒಂದು ಎರಡು ಪೀಸ್ ಚಕ್ಕೆ, ಇದಿಷ್ಟು ಬೇಕು. ಮತ್ತು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಆದಮೇಲೆ ನಾವೆಂತ ಬ್ಯಾಡಿಗೆ ಮೆಣಸಿನ್ಕಾಯಿ ಇರ್ತದೆ ಅದನ್ನು ನೀರಲ್ಲಿ ನೆನೆಸಿಡಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ಟಾದಮೇಲೆ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ನಾನು ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೆ ಅದನ್ನೆಲ್ಲ ರೋಸ್ಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಇದು ಚಿಕನ್ ನಾನು I think ಒಂದು ಅರ್ಧ ಕೆ ಜಿಯಷ್ಟು ತಗೊಂಡಿದ್ದೇನೆ ನಾನು ಚಿಕನ್. ಅದಕ್ಕೆ ಸ್ವಲ್ಪ ಅರಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು, ಯಾಕಂದರೆ ಮತ್ತೆ ನಮಗೆ ಆ್ಯಡ್ ಮಾಡಲಿಕ್ಕುಂಟು. ಮತ್ತು ಒಂದು ಫುಲ್ ಲೆಮನ್ ಆ್ಯಡ್ ಮಾಡಿ. ಕೆಲವರು ಮೊಸರು ಆ್ಯಡ್ ಮಾಡ್ತಾರೆ, ನಾನು ಮೊಸರು ಆ್ಯಡ್ ಮಾಡಲಿಲ್ಲ. ಸೊ ಇದನ್ನು ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಡಬೇಕು. ಈಗ ಎಂತ ನೆನೆಸಿಟ್ಟ ಮೆಣಸಿನಕಾಯಿ ಉಂಟು ಅದು ಮತ್ತು ರೋಸ್ಟ್ ಮಾಡಿ ಇಟ್ಕೊಂಡ ಇಂಗ್ರೀಡಿಯೆಂಟ್ಸನ್ನು ಗ್ರೈಂಡ್ ಮಾಡಿ ನಾವು ಇಟ್ಕೊಳ್ಬೇಕು. ಈ ಈ ಥರ ಪೇಸ್ಟ್ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ತುಪ್ಪ ಹಾಕಬೇಕು. ಒಂದು ಎರಡರಿಂದ ಮೂರು ಸ್ಪೂನ್ ಸಾಕು, ತುಪ್ಪ ಜಾಸ್ತಿ ಬೇಡ. ಆ್ಯಕ್ಚುಲಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ನೀವು ಅಷ್ಟು ಹಾಕಬೇಕಂತ ಇಲ್ಲ. ಅದಾದಮೇಲೆ ನೀವು ಅರ್ಧ ಗಂಟೆ ಚಿಕನನ್ನು ಮಿಕ್ಸ್ ಮಾಡಿ ಇಟ್ಟಿರ್ತೀರಲ್ಲ ಮಸಾಲೆದೊಟ್ಟಿಗೆ, ಅದನ್ನು ಹಾಕಿ ಒಳ್ಳೆ ರೋಸ್ಟ್ ಮಾಡಬೇಕು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳ್ಳೆ ಆಯಿಲಲ್ಲಿ ಫ್ರೈ ಮಾಡಬೇಕು ನೀವು. ಅದು ಅದರ ಚಿಕನ್ನು ನೀರು ಬಿಡಬೇಕು, ಅಷ್ಟು ಚಂದ ತುಪ್ಪದಲ್ಲಿ ಉರಿತಾ ಇರಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾನು ಒಳ್ಳೊಳ್ಳೆ ಕುಕ್ಕಿಂಗ್ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಈ ಥರ ನೋಡಿ ನೀರು ಬಿಟ್ಕೊಂಡಿದ್ದಲ್ಲ, ಇದಾದಮೇಲೆ ಇದನ್ನು ಒಂದು ಸೈಡಿಗೆ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ಅದೇ ಪಾತ್ರೆಗೆ ಇನ್ನೊಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಬಿಸಿ ಆದಮೇಲೆ ಎಂಥ ಮಸಾಲೆ ನೀವು ಕಡ್ದು ಇಟ್ಕೊಂಡಿರ್ತೀರಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಳ್ಳೆ ಫ್ರೈ ಕೊಡಬೇಕು. ಅಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗುವಾಗೆ, ಬೇಕಿದ್ದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೋದು. ಅದಾದಮೇಲೆ ಒಳ್ಳೆ ಫ್ರೈ ಆಗುವ ತನಕ ನೀವು ಇದು ಮಿಕ್ಸ್ ಮಾಡ್ತಾ ಇರಬೇಕು. ಆ್ಯಕ್ಚುಲಿ ಅಡಿ ಹಿಡಿಬೋದು, ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ಕೆಲವರು ಹೇಗೆ ಅಂದರೆ ಇದನ್ನು ಫುಲ್ ರೋ ಇದು ಮಾಡಿ ಅಂದರೆ ಬ್ರೌನ್ ಕಲರಿಗೆ ಬರ್ತದೆ, ಆ ಕಲರ್ ಬಂದಮೇಲೆ ಮತ್ತೆ ಚಿಕನ್ ಆ್ಯಡ್ ಮಾಡ್ತಾರೆ. ಬಟ್ ನಾನು ಹಾಗೆ ಮಾಡಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಇದು ಕುದ್ದಾದಮೇಲೆ ನಾನು ಚಿಕನ್ ಆ್ಯಡ್ ಮಾಡ್ತೇನೆ. ಸೊ ಇದು ನಾವು ಆಲ್ರೆಡಿ ಆವಾಗಲೇ ತೆಗೆದಿಟ್ಕೊಂಡಿದ್ವಲ್ಲ ಚಿಕನ್, ಆ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಇದು ಆದಮೇಲೆ ನೀವು ಎಷ್ಟು ಫ್ರೈ ಮಾಡ್ತೀರಾ ಅದರ ಮೇಲೆ ಟೇಸ್ಟ್ ಚಿಕನಿಗೆ ಸಹ ಹೋಗ್ತದೆ, ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಈ ಟೈಮಲ್ಲಿ ಬೇಕಾದರೆ ನೀವು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಬೋದು ರುಚಿಗೆ ತಕ್ಕಷ್ಟು, ಯಾಕಂದರೆ ಇದರಲ್ಲಿ ಯಾವುದೇ ಈರುಳ್ಳಿ ಟೊಮ್ಯಾಟೊ ಎಂತ ಸಹ ಇಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ನೋಡಿ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಬೇಗ ಆ್ಯಡ್ ಮಾಡಬೇಡಿ. ತುಂಬ ನಾರ್ಮಲ್ ಚಿಕನ್ ಸಾರು ಅದು ಇದಕ್ಕೆ ಆ್ಯಡ್ ಮಾಡ್ತೇವಲ್ಲ ಸುಕ್ಕಾಗೆಲ್ಲ, ಹಾಗೆ ಆ್ಯಡ್ ಮಾಡಲಿಕ್ಕಿಲ್ಲ. ಸೊ ಒಳ್ಳೆ ಕುದೀಲಿಕ್ಕೆ ಬಿಡಬೇಕು. ನೋಡಿ ಈ ಥರ ಆಯಿಲ್ ತುಪ್ಪ ಮೇಲೆ ಬಂದು ಸ್ವಲ್ಪ ಮಸಾಲ ಬೇರೆ ತುಪ್ಪ ಬೇರೆ ಆಗ್ತದೆ. ಸೊ ಆದಷ್ಟು ಕುದಿಸಿ ಆದಮೇಲೆ ಸ್ವಲ್ಪ ರುಚಿಗೆ ಬೆಲ್ಲ ಹಾಕಬೇಕು. ಆ್ಯಕ್ಚುಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದು. ಬೆಲ್ಲ ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಆದಮೇಲೆ ನೋಡಿ ಈ ಥರ ಬರ್ತದೆ. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ಬೇಗ ಆಗ್ತದೆ. ತುಂಬ ಸುಲಭ ರೀತಿಯಲ್ಲಿ ಹೇಳಿಕೊಟ್ಟಿದ್ದೇನೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.